ಚಿಕ್ಕೋಡಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನರ ಕುಂದುಕೊರತೆ ಸಭೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುತ್ತಣ್ಣ ರಾಯನ್ನವರ್ ರವರು ದಲಿತ ಹಾಗೂ ಹಿಂದುಳಿದ ವರ್ಗದವರ ಮೇಲೆ ಆಗುತ್ತಿರುವ ಅನ್ಯಾಯ ಹಾಗೂ ಶೋಷಣೆ ಬಗ್ಗೆ ಧ್ವನಿ ಎತ್ತಿ ಮಾತನಾಡಿದರು.
ಸೋಷಿಯಲ್ ಮೀಡಿಯಾದಾಗ ಎಲ್ಲ ಕಡೆ ಹರಿದಾಡತ್ತಿದ್ರು ಸರ್, ಅವ್ರು ನೋಡಿಲ್ರಿ ನೀವು?
ಸರ್, ನಾ ಹೇಳೋದು ಕೇಳ್ರಿ. ಸಿಇಒ ಸಾಹೇಬ್ ಮೀಟಿಂಗ್ ಒಳಗಡೆ ಇದ್ದೆ ನಾನು. ಸಿಪಿ ಒಳಗಡೆ ನಡೀತಾ ಇದ್ದಾಗ ನಾನು ವಿಶಾಲ್ ಹಡಪದವ್ರ ತರ ನೋಡ್ಕೊಂಡು ಅವ್ರ ಕೂಡ ಮಾತಾಡಿದ್ದೆ. ಇಮಿಡಿಯೇಟ್ ನಾನು ಮೀಟಿಂಗ್ ಅಲ್ಲಿ ಇದ್ರು ವಿಶಾಲ್ ಹಡಪದವ್ರಿಗೆ ಫೋನ್ ಮಾಡಿ ಆಮೇಲೆ ಅವ್ರು ಬಂದಿದ್ದಾರೆ ನೋಡ್ರಿ ಅಂತ ಹೇಳಿದೆ ನಾನು. ಸೊ ನನ್ನ ಕಡೆ
ಸರ್, ಅದ ಆಕ್ಷನ್ ಆಗ್ಬೇಕ್ರಿ ಸರ್.
100.
ಮತ್ತೊಂದ್ರಿ ಸರ್, ಸೇಮ್ ಆವರಣದಲ್ಲಿ ಪ್ರೈವೇಟ್ ಆಂಬ್ಯುಲೆನ್ಸ್ಗಳು ನಿಲ್ತಾವ್ರಿ, ಗೌರ್ಮೆಂಟ್ ಆಂಬ್ಯುಲೆನ್ಸ್ ಕಾಣಂಗಿಲ್ರಿ. ಅದ ಏನ್ ರೀಸನ್ ರೀ? ಅವ್ರ ಏನ್ ಹಪ್ತಾ ಕೊಡ್ತಾರ್ರಿ ಪ್ರೈವೇಟ್ ಹಾಸ್ಪಿಟಲ್ ಅವ್ರಿ?
ಒಳಗಿಲ್ಲ, ರೋಡ್ ಮ್ಯಾಗ ಇರ್ತಾವ.
ಇನ್ನು ಈ ಸಭೆಯಲ್ಲಿ ಚಿಕ್ಕೋಡಿ ಜಿಲ್ಲಾ ಸಂಚಾಲಕ ಮುತ್ತಣ್ಣ ರಾಯನ್ನವರ್, ಚಿಕ್ಕೋಡಿ ತಾಲೂಕು ಸಂಚಾಲಕ ಶಿವು ಮಧಾಳೆ, ಚಿಕ್ಕೋಡಿ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಸಂಚಾಲಕ ಉದಯ್ ಮಾಳಗೆ, ರಾಜು ಜಾಧವ್, ದಿಲೀಪ್ ಸಾಲುನುಕ್ಕೆ, ರತ್ನಪ್ಪ ಕಾಂಬಳೆ, ವಿನೋದ್ ಅಣ್ಣಪ್ಪ ಮಾಳಗೆ ಉಪಸ್ಥಿತರಿದ್ದರು. ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕ ಅಧ್ಯಕ್ಷರು ಪರಶುರಾಮ್ ನೀಲನಾಯಕ್, ರಾಜ್ಯ ಸಂಚಾಲಕರು ಎಂಸಿ ನಾರಾಯಣ್, ರಾಜ್ಯ ಮಹಿಳಾ ಸಂಚಾಲಕಿ ಸುಧಾರಾಣಿ, ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ ಸವಿತಾ ಆಸೂಧೆ, ರಾಜ್ಯ ಸಂಘಟನಾ ಸಂಚಾಲಕರು ಕಲ್ಲಪ್ಪಣ್ಣ ರಾಮಚನ್ನವರ್, ರಾಜ್ಯ ಸಮಿತಿ ಸದಸ್ಯರು ರಾಘವೇಂದ್ರ ಸಿಂಪಿ, ವಿಭಾಗಿ ಸಂಚಾಲಕರು ರವಿ ಬಸ್ತವಾಡ್ಕರ್ ಇವರ ಆದೇಶ ಮೇರೆಗೆ ಅಕ್ರಮವಾಗಿ ಸಾಗುವಳಿ ಮಾಡಿದ್ದ ಸರ್ಕಾರಿ ಜಮೀನು ಸಕ್ರಮಗೊಳಿಸಲು ಕರ್ನಾಟಕ ಭೂಕಂದಾಯ ಕಾಯ್ದೆ ಅಡಿಯಲ್ಲಿ ನಮೂನೆ 57ರ ಅರ್ಜಿ ಸಲ್ಲಿಸಲು ಸಾಕಷ್ಟು ಕಾಲಾವಕಾಶ ಒದಗಿಸಿಕೊಡುವ ಬಗ್ಗೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಅವರಿಗೆ ಮನವಿ ಸಲ್ಲಿಸಲಾಯಿತು. ವರದಿ ಅಲೋಕ್ ಚೌಗಲ, OM NEWS KANNADA, ಚಿಕ್ಕೋಡಿ.